Everyone, welcome back to my channel. ಇವತ್ತು ಸಮ್ಮರ್ ಡ್ರಿಂಕ್ನ 25th ಡೇಸಲ್ಲಿ 9th day ಇವತ್ತು mango milkshake ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. mango milkshake ಮಾಡೋಕ್ಕೆ ತುಂಬ ಇಂಗ್ರೀಡಿಯೆಂಟ್ ಏನು ಬೇಕಾಗಲ್ಲ. ನೋಡ್ಬೋದು, ತುಂಬ ಡಿಲಿಷಿಯಸ್ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು. ಮ್ಯಾಂಗೋ ಯಾರಿಗೆ ಇಷ್ಟ ಇಲ್ಲ, ಮತ್ತು ಮ್ಯಾಂಗೋ ಸೀಸನ್ ಬೇರೆ, ಅದಕ್ಕೋಸ್ಕರ mango milkshake ಮಾಡೋಣ ಅಂತ ಒಂದು ಸಣ್ಣ ಮ್ಯಾಂಗೋನ ಸಣ್ಣದಾಗಿ ಪೇಸ್ಟ್ ಮಾಡಿಕೊಂಡು ಸಿಪ್ಪೆ ತೆಗೆದು ಕಟ್ ಮಾಡಿಕೊಂಡು ಮಿಕ್ಸರ್ ಜಾರಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಬೆಲ್ಲ ಹಾಕ್ಕೊಳ್ಳಿ, ಒಂದು ಗ್ಲಾಸಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ಆಮೇಲೆ ಚಿಟಿಕೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಯಾವುದೇ ಮಿಲ್ಕ್ ಶೇಕು, ಯಾವುದೇ ಪಾನಕ, ಯಾವುದೇ ಸ್ವೀಟ್ ರೆಸಿಪಿ ಮಾಡುವಾಗ ಚಿಟಿಕೆಯಷ್ಟು ಉಪ್ಪು ಸೇರಿಸಿದರೆ ಸಖತ್ ಡಿಲಿಷಿಯಸ್ ಟೇಸ್ಟ್ ಬರುತ್ತೆ. ತುಂಬ ಸ್ವೀಟು ಅನಿಸಲ್ಲ, ತುಂಬ ಮೈಲ್ಡು ಅನಿಸಲ್ಲ, ಟೇಸ್ಟು ಸಖತ್ತಾಗಿರುತ್ತೆ. ಮತ್ತು ಇದಕ್ಕೆ ಒಂದು ಏಲಕ್ಕಿಯ ಕಾಳುಗಳನ್ನು ಇದರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ ಪ್ರೊಸೆಸ್ಸು. ಮಿಲ್ಕ್ ಶೇಕು ತುಂಬ ಈಸಿ ಮಾಡೋದು ಮತ್ತು ತುಂಬ ಡಿಲಿಷಿಯಸ್ ಆಗಿರುತ್ತೆ. ಹಾಗೆ ನೀವು ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ನನ್ನ ಇದು 25th ಡೇಸ್ದು ಜರ್ನಿಲಿ 9th day. ಎಲ್ಲ ವಿಡಿಯೋನ ನೋಡಿಲ್ಲ ಅಂದರೆ ನೀವು ನೋಡ್ಬೋದು ನನ್ನ ಚಾನಲಲ್ಲಿ. ಹೀಗೆ ಬೇರೆ ಯಾವುದಾದ್ರೂ ಸ್ಪೆಷಲ್ ಆಗಿರೋ ಫ್ರೂಟುದು ಮಿಲ್ಕ್ ಶೇಕು ಅಥವಾ ಪಾನಕ ಬೇಕಂದರೆ ನನಗೆ ಕಮೆಂಟ್ ಮಾಡಿ. ನೀವು ಹೇಗೆ ಬಂತಂತ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮೋಟಿವೇಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. Thank you friends, thank you for watching. Meet you on next video.